ಎದ್ದಾಳ ಅವ್ರೆ ನೀವು ಸೀರಿಯಸ್ ಮಿನಿಸ್ಟರ್ ಆಗಿದ್ರಿ ನಿಮ್ಗೆ ಸೀರಿಯಸ್ ಏನಂತ ಗೊತ್ತಿರಲ್ಲ ಯಾವ ನಿಲು ತಗೊಳ್ತೀರಿ ಅಂತಲೂ ಗೊತ್ತಿರಲ್ಲ ಚೇಂಜಿಂಗ್ ಯುವರ್ ಸ್ಟ್ಯಾಂಡ್ ನಮ್ದು ಇಲ್ಲಿ ಏನು ಮುಚ್ಚಿಡೋ ಅಂತ ಪ್ರಶ್ನೆ ಏನಿಲ್ಲ ಅವ್ರ ಏನ್ ಕೊಟ್ಟಿದ್ದಾರೆ ಲೆಟ್ ದ ಡಿಸ್ಕಸ್ ಲೆಟ್ ದ ಡಿಸ್ಕಸ್ ಅದ್ರ ಏನೇನು ತಪ್ಪೇನಿಲ್ಲ ನೀವೇನು ಬೇಕಾದ್ರೂ ಪ್ರಸ್ತಾವನೆ ಮಾಡಿ ಗೌರ್ಮೆಂಟ್ ಈಸ್ ದೇರ್ ವಿ ಆರ್ ರೆಡಿ ಟು ಡಿಸ್ಕಸ್ ವಿ ಆರ್ ರೆಡಿ ಟು ರಿಪ್ಲೈ ವಾಟ್ ಎವರ್ ಅಲಿಗೇಷನ್ ಯು ವಾಂಟೆಡ್ ಟು ಡೂ ಅನ್ ಅಸ್ ಯು ಡೂ ಇಟ್ ಅವರ್ ಪದ್ಧತಿನ್ ಅವರ್ ಅವರ್ ಬೇಕೋಸ್ ಮಾಡಿ ಬೇಗ ನೀವು ಕ್ಲೋಸ್ ಮಾಡಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾವು ಚರ್ಚೆಗೆ ತಡೆ ಮಾಡಲ್ಲ ನಾವು ಚರ್ಚೆಗೆ ಭರವಸೆ ಮೇರೆಗೆ ನಿಮ್ಮ ಭರವಸೆ ಮೇರೆಗೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಭರವಸೆ ಮೇರೆಗೆ ನಾನು ಈ ಪ್ರಶ್ನೋತ್ತರ ಆದ ತಕ್ಷಣ ನಿಲುವಳಿಗೆ ಅವಕಾಶ ಮಾಡ್ತೀನಿ ಪ್ರತಿಪಕ್ಷ ನಾಯಕ ಮಿತ್ರರೇ ನಾನು ಇರುವುದೇ ನಿಮಗಾಗಿ ಈಗ ಪ್ರಶ್ನೆ ಸ್ಟಾರ್ಟ್ ಆಗಲಿ ಸ್ಟಾರ್ಟ್ ಆಗಲಿರುವುದೇ ನಿಮಗೆ ಕಾನೂನು ರೀತಿಯ ಚರ್ಚೆಗೆ ಅವಕಾಶ ಇಲ್ಲ ಅಜ್ಜನ್ಮೆಂಟ್ ಮೋಷನ್ ಕೊಡಕ್ ಬರಲ್ಲ ಬಿಕಾಸ್ ಈಗಾಗಲೇ ನಾವು ಐ ಟಿ ತಯಾರು ಮಾಡಿದ್ದೀವಿ ಸುಮಾರು ಮುಕ್ಕಾಲು ಭಾಗದಷ್ಟು ತನಿಖೆ ಮುಗ್ದಿದೆ ಈ ಹಂತದಲ್ಲಿ ಚರ್ಚೆ ಈ ರಾಜ್ಯದ ಜನರಿಗೆ ಸರಿಯಾದಂತ ಮಾಹಿತಿ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಚರ್ಚೆ ಮಾಡಲಿಕ್ಕೆ ಒಪ್ಪಿಕೊಳ್ತೇವೆ ಆದ್ರೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡಲಿ ಕ್ವಶನ್ ಅವರ್ ಬಾಬಾ ಸಾಹ್ ಪಾಟೇಲ್ ಕಿತ್ತೋತ್

ಯೋ ಬೇಕಾಗಿಲ್ಲ ನಮಗೂ ಪಾರ್ಟಿ ಸ್ವಚ್ಛ ಆಗ್ಬೇಕು ನಿಮ್ದು ಪಾರ್ಟಿ ಸ್ವಚ್ಛ ಆಗಬೇಕು ಯೆ ಇಷ್ಟು ನೀವು ಸೀರಿಯಸ್ मिनिस्टर ಆಗಿದಿರಿ ನಿಮಗೆ ಸೀರಿಯಸ್ನೆಸ್ ಇಲ್ಲ ಅಲ್ಲ ಸರ್ ಈಗ ವೀರೇಂದ್ರ ಕೇಂದ್ರ ಮಂತ್ರಿ ಆಗಿದವರು ಏನಂತ ಗೊತ್ತಿರಲ್ಲ ಯಾو ನಿಲು ತಗೊಳ್ಳುತ್ತೀರಿ ಅಂತ ಗೊತ್ತಿರಲ್ಲ ಯಾರು ತagitir tagir want changing your stand always. ಒಂದ್ಸಾರಿ ಹೇಳ್ತೀರಿ ಎರ್ಡುವರೆ ಸಾವಿರ ರೂಪಾಯಿ ಕೊಡಬೇಕು ಎರಡುವರೆ ಸಾವಿರ ಕೋಟಿ ಕೊಡಬೇಕು ಚಿಪ್ಪಿನಿ ಸ್ಟಾಕ್ ಅಂತ ಹೇಳ್ತಾರೆ ಆಮೇಲೆ ಅಲ್ಲಿಂದ ಹಿಂದಿಗೆ ಸ್ಟಾರ್ಟ್ ಆಗ್ಲಿ ಸಿಬಿ ಕೊಡ್ರಿ ನೀಡ್ರಿ ಸಿ ಬೇಕಂತ ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳ್ಲಿಲ್ಲ ಕೊಡಬೇಕು ಅಂತ ಯಾಕೆ ಕೇಳ್ಲಿಲ್ಲ ಏನೋ ಬಾಯಿ ಬಂದಾಗ ಇರೋ ಮಾತಾಡ್ತಾರೆ ಮಂತ್ರಿಗಲ್ಲ ಕೂತ್ಕೊಳ್ಳೇ ಮಂತ್ರಿ ಅವ್ರ ಕೂತ್ಕೊಳ್ಳೇ ಮಂತ್ರಿ ಕೂತ್ಕೊಳ್ಳಿ ನೀವು ಯಾಕೆ ಡ್ಯಾಮೇಜ್ ಮಾಡ್ತೀರಿ ತಂಗಡಿಗೆ ಅವ್ರೆ ಬೈ ಸುರೇಶ್ ಕೂತ್ಕೊಳ್ಳಿ ತಂಗಡಿಗೆ ಯಾಕೆ ಇಂಪಾರ್ಟೆನ್ಸ್ ಕೊಡ್ತೀರಿ ಸುರೇಶ್ ಅಯ್ಯಾವ್ ಕಿತ್ತೂರು ಬಸವ ಕಿತ್ತೂರು ಜೋರಾಗಿ ಮಾತಾಡಿ ಮಾನ್ಯ ಸಭಾಧ್ಯಕ್ಷರೇ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಐವತ್ತರನ್ನು ಮಾನ್ಯ ಕಂದಾಯ ಸಚಿವ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್